Saralvaastu ಅಳವಡಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನನಗೆ ಆರೋಗ್ಯದಲ್ಲಿ ತುಂಬಾ ತೊಂದರೆ ಆಗ್ತಾಯಿತ್ತು. ಏನೇನೋ ಸುಮ್ಮನೆ ಆರೋಗ್ಯದಲ್ಲಿ ಮೈಕೈ ನೋವಂತೆ, ಶೀತ, ನೆಗಡಿ ಈ ಥರದ್ದು ಸುಮ್ಮನೆ ಸಣ್ಣ ಸಣ್ಣದ್ರಿಂದ ದೊಡ್ಡದ್ರವರೆಗೂ. ಆಮೇಲೆ ಸುಮ್ಮನೆ ಇದ್ದಾಗೇ ಬಾಗಿಲು ಮುಂದೆ ಬಿದ್ದು ಕೈ ಪೆಟ್ಟಾಗಿ ಫ್ರ್ಯಾಕ್ಚರ್ ಆಗಿ ದಾವಣಗೆರೆ, ರಾಣೆಬೆನ್ನೂರು ಎಲ್ಲ ನೋಡಿ ಆಮೇಲೆ ಮಣಿಪಾಲಿಗೆ ಹೋಗಿ ಸುಮಾರಷ್ಟು ದುಡ್ಡನ್ನು ಖರ್ಚು ಮಾಡಿದ್ವಿ. ಆಮೇಲೆ ಏನೂ ತಿಳಿದೆ ಈ ಜ್ಯೋತಿಷ್ಯ ಕಡೆ ಹೋದ್ವಿ, ಅಲ್ಲಿ ಸುಮಾರಷ್ಟು ದುಡ್ಡನ್ನು ಖರ್ಚು ಮಾಡ್ಕೊಂಡ್ವಿ. ಈ ಥರ ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಆಸ್ಪತ್ರೆಗೆ ಹೋಗೋದು, ಮತ್ತೆ ಬರೋದು, ಮತ್ತು ಅದೇ ಥರನೇ ಆಗ್ತಾಯಿತ್ತು. ಆಮೇಲೆ ನಮ್ಮ ಮಗಳಿಗೂ ತುಂಬ ತೊಂದರೆ ಆಯಿತು. ತೊಂದರೆ ಆದಾಗ ನಾವು ನನಗಾಗಿದ್ದಕ್ಕಿಂತ ಹೆಚ್ಚಾಗಿ ನನ್ನ ಮಗಳಿಗಾದಾಗ ನಮ್ಮ ಮನಸ್ಸಿನ ಮೇಲೆ ತುಂಬ ಆಘಾತ ಆಯಿತು. ಒಂಥರ ಡಲ್ ಆಗಿರೋದು. ಚಂದ್ರಶೇಖರ್ ಗುರೂಜಿಯವ್ರದ್ದು ಮಾರ್ಗದರ್ಶನವನ್ನು ಅಳವಡಿಸ್ಕೊಂಡಿದ್ರಿಂದ ನಾವು ಈಗ ತುಂಬ ಆರೋಗ್ಯದಲ್ಲಿ ನನಗೂ ಮತ್ತು ನನ್ನ ಮಗಳಿಗೂ ಇಬ್ಬರಿಗೂ ಸುಧಾರಣೆ ಆಗಿದೆ. ಇಬ್ಬರೂ ಈಗ ಎರಡು ವರ್ಷದಿಂದ ಯಾವುದೇ ತೊಂದರೆ ಇಲ್ಲದೆ ಆಸ್ಪತ್ರೆಗೆ ಹೋಗದೆ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇವಾಗ ಕಾಣ್ತಾ ಇಲ್ಲ. ಈಗ ಒಂದು ವರ್ಷದಿಂದ ಆಸ್ಪತ್ರೆ ಕಡೆನೂ ಕೂಡ ಹೋಗಿಲ್ಲ ನಾವು.